ವಿಪರೀತ ಫಾಸ್ಟು, ವಿಪರೀತ ಚುರುಕು. ಅಲ್ಲೇನೋ ಗುಂಡ ಕೂತಿತ್ತ ಕೂತ್ಕೊಂಬಲ್ಲ, ನಿಂತ್ಕೊಂಡಿದ್ದಂಗೆ ನಿಂತ್ಕೊಂಬಲ್ಲ, ಬಡ ಬಡ ಓಡೋಗ್ತಾನೆ. ವಿಪರೀತ ತರಲೆ ತಲೆ ಆಟೆ ಮಾಡ್ತಾನೆ. ತಲೆ ಆಟೆ ಜಾಸ್ತಿ ಆಗಿದೆ ಗುಂಡಂದು. ನಗದ್ ನೋಡು. ಅಯ್ಯಯ್ಯಯ್ಯ. ಅಜ್ಜಿ ಮೂತಿ ಹೆಂಗ ಇರೋದು ಗುಂಡ? ತೋರ್ಸಲ್ವೇ? ತಾತನ ಮೂತಿ ಹೆಂಗಿರೋದು ತೋರ್ಸಲ್ವೇ? ಅಮ್ಮನ ಮುಷ್ಣೆ ಹೆಂಗಿರೋದು? ಹ್ಞೂ, ಹಂಗ.
ಆ ಆ ಆ ನಮ್ಮ ಆನಂದ್ ಸೂರ್ಯ ಬೆಳಗ್ಗಿಂದ ಮಲ್ಕೊಂಬಿಟ್ಟಿತ್ತು. ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಚಿನ್ನ ಬಟ್ಟೆ ಹಾಕ್ಕೊಂಡು, ಬಟ್ಟಿಕ್ಕೊಂಡು, ಕ್ರೀಮ್ ಹಾಕ್ಕೊಂಡು ಎಲ್ಲ ರೆಡಿ ಆಗ್ಬಿಟ್ಟೈತೆ. ಬಟ್ಟು ಭಂಡಾರ ಎಲ್ಲ ಇಕ್ಕೊಂಬಿಟ್ಟು, ಪೌಡ್ರ್ ಹಾಕ್ಕೊಂಡು ಎಲ್ಲ ರೆಡಿಯಾಗಿ ಕುಂತೈತೆ. ಆ ಆ ಆ ನಾಲ್ಕು ಕಲ್ಲು ಬಂದೈತೆ, ಮ್ಯಾಲೆರಡು ಕೆಳಗೆರಡು ಬಂದೈತೆ. 1 ವರ್ಷ 3 ತಿಂಗಳಾಗೈತೆ ನಮ್ಮ ಗುಂಡ ಬೇಬಿಗೆ. ಗುಂಡ ಬೇಬಿಗೆ 1 ವರ್ಷ 3 ತಿಂಗಳಾಗೈತೆ. ನಾಲ್ಕು ಕಲ್ಲು ಬಂದಿದ್ದಾವೆ, ನಾಲ್ಕು ಕಲ್ಲು. ಆ ರಾಮಚಿತ ಮಾಡು, ರಾಮಚಿತ ಮಾಡು, ರಾಮ ರಾಮಚಿತ ರಾಮಚಿತ. ಹ್ಞೂ, ರಾಮಚಿತ ಮಾಡು, ರಾಮಚಿತ ಮಾಡು. ಪುಸಜ್ಜಿ ಮೂತಿ ಹೆಂಗಿರತ್ತೆ ತೋರ್ಸು, ಪುಸಜ್ಜಿ ಮೂತಿ. ಅಮ್ಮ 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 ಅಮ್ಮ, ಹಂಗ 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 ಹಂಗ. ನಿಮ್ಮ ಅಮ್ಮನ ಮೂತಿ ಇರತ್ತೆ ತೋರ್ಸು, ನಿಮ್ಮ ಅಮ್ಮಂದು ನೋಡು. ಅಮ್ಮ ಭಜನೆ ಮಾಡ್ತಾಳೆ, ಅಮ್ಮ ಭಜನೆ ಮಾಡ್ತಾಳೆ. ನೀನು ಮಾಡು, ಮಾಡು, ರಾಮಚಿತ್ತ ಮಾಡು, ಮಾಡಮ್ಮ. ಏನು ಮಾಡ್ತಾ ಇದ್ದೀರಾ ಆನಂದ್ ಸೂರ್ಯ, ಆನಂದ್ ಸೂರ್ಯರಮ್ಮ?
ನಾವು ಏರೋಪ್ಲೇನು, ಬಸ್ಸು ಎಲ್ಲ ತಗೊಂಡು ಆಟ ಆಡ್ತಾ ಇದೀವಿ ನಾನು.
ಏನು ಮಾಡ್ತಾ ಇದ್ದೀರಾ? ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ?
ನಾವು ಅಜ್ಜಿ ಏನೇನೋ ಮುದ್ದೆ ಪದ್ದೆ ಎಲ್ಲ ಮಾಡಿತ್ತು, ತಿಂದ್ವಿ. ಇವಾಗ ಆಟ ಆಡ್ತಾ ಇದೀವಿ.
ಸ್ನಾನ ಮಾಡಿಬಿಟ್ಟು ಆಟ ಆಡ್ಕೊಂಡು ಕುಂತಿದ್ದೀರಾ? ಇಬ್ರು.
ಸಾರು ಬೆಳಗ್ಗೆನೆ ಅನ್ನ ಸಾರು, ಹುಳಿ ಸಾರು ಮಾಡಿತ್ತು.
ಮುದ್ದೆ, ರಾಗಿ ಮುದ್ದೆ, ತರಕಾರಿ ಸಾಂಬಾರು, ರೈಸು, ಮೊಸರು ಎಲ್ಲ ತಿಂದ್ಬಿಟ್ಟು ಆಟ ಆಡ್ತಾ ಕುಂತಿದ್ದಾರೆ.
ಹೌದು.
ಇಬ್ರು. ಆನಂದ್ ಸೂರ್ಯ, ಹಲೋ.
ಗುಂಡು.
ಗುಂಡು ನೋಡಿಲ್ಲಿ, ರಾಮಚಿತ ಮಾಡ್ರಿ, ರಾಮಚಿತ ಮಾಡ್ರಿ, ರಾಮಚಿತ, ರಾಮಚಿತ. ಇಲ್ಲ ನೋಡಿ ಚೀನಾ, ರಾಮಚಿತ ಮಾಡು, ಮಾಡಮ್ಮ, ರಾಮಚಿತ ಮಾಡಮ್ಮ, ರಾಮಚಿತ ಮಾಡು, ರಾಮಚಿತ ಮಾಡು.
ಕೈಗಳು ಏರೋಪ್ಲೇನ್.
ಪುಷ್ಪಜ್ಜಿ, ಏನ್ ಸಮಾಚಾರ? ಇವಾಗ ಎಷ್ಟು ಸಬ್ಸ್ಕ್ರೈಬ್ ಆಯ್ತು ನಿಮ್ಮ ಚಾನಲ್?
ನಮ್ಮದು ಇವಾಗ ನಮ್ಮ ಚಾನಲ್ಲು 10,000 ಸಬ್ಸ್ಕ್ರೈಬ್ ಆಗಿದೆ. ಅದಕ್ಕೋಸ್ಕರ ಮನೆಯೆಲ್ಲ ಸ್ವೀಟ್ ಹಂಚೋ ಮುಖಾಂತರ ಎಲ್ಲ ಯೂಟ್ಯೂಬಿಂದ ಸ್ಯಾಲ್ರಿ ಎಲ್ಲ ಬಂತು. ಮತ್ತು 10,000 ಸಬ್ಸ್ಕ್ರೈಬ್ ಆಗಿದೆ. ಅದಕ್ಕೆ ಸಬ್ಸ್ಕ್ರೈಬ್ 10,000 ಆಗಿರೋದಕ್ಕೆ ಖುಷಿಯಾಗಿದೆ. ಆ ಒಂದು ಖುಷಿ ಆಗಿರೋದ್ರಿಂದ ಎಲ್ಲರ ಒಂದು ಎಲ್ಲರೂ ಲೈಕ್ ಕೊಟ್ಟು ನಮಗೆ ನಮ್ಮ ವಿಡಿಯೋ ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ನಮಗೆ ಬಹುಮತದಿಂದ ಆಶೀರ್ವಾದ ಮಾಡಿ ಜಾಸ್ತಿ ಮತ ಹಾಕೋದ್ರ ಮುಖಾಂತರ ನಮ್ಮನ್ನ ಯೂಟ್ಯೂಬಲ್ಲಿ ಗೆಲ್ಸಿದ್ದಾರೆ.
ಆಶೀರ್ವಾದ ಮಾಡಿದ್ದಾರೆ. ಗೆಲ್ಸಿದ್ದಾರೆ.
ಮತ್ತು ಚಾನ್ಸ್ ನಮಗೆ ಯೂಟ್ಯೂಬಲ್ಲಿ ವರ್ಕ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ. ಹಂಗಾಗಿ ಇನ್ಮೇಲೆ ಯೂಟ್ಯೂಬು ಅಲ್ಲಿ ನಾವು ಸ್ಯಾಲ್ರಿ ಕಾಣ್ಬೋದು, ದುಡ್ಡು ಕಾಣ್ಬೋದು. ಖುಷಿಯಾಗಿದೆ ನಮಗೆ 10,000 ಸಬ್ಸ್ಕ್ರೈಬ್ ಬಂದಿರೋದ್ರಿಂದ.
ಚಿಕ್ಕದಾಗಿ ಇನ್ಕಮ್ ಸ್ಟಾರ್ಟ್ ಆಗಿದೆ ಇವಾಗ ನಮಗೆ.
ಸ್ಟಾರ್ಟ್ ಆಗಿದೆ. ಸರಿ, ಎಲ್ಲರ ಒಂದು ಸಹಕಾರ ದಿಂದ, ಒಂದು ಸಪೋರ್ಟಿಂದ ನಾವು ನಮಗೆ 10,000 ಸಬ್ಸ್ಕ್ರೈಬ್ ಆಗಿದೆ. ಅದಕ್ಕೆ ಈ ಒಂದು ಖುಷಿ ವಿಚಾರ ನಿಮ್ಮ ಹತ್ರ ಎಲ್ಲರ ಹತ್ರ ಶೇರ್ ಮಾಡೋ ಮುಖಾಂತರ ಖುಷಿ ವಿಚಾರ ಹಂಚ್ಕೊತಾ ಇದ್ದೀವಿ.
ಇವತ್ತೇನೇನು ಶಾಪಿಂಗು? ಭರ್ಜರಿ ಶಾಪಿಂಗ್.
ನಾವು ಇವತ್ತು ಶಾಪಿಂಗ್ ಹೋಗಿದ್ವಿ. ಬ್ಯಾಂಕ್ ಹತ್ರ ಹೋದ್ವಿ, ರಜಾ ಇತ್ತು. ತಿರ್ಗಾ ಆಮೇಲೆ ತೊಗರಿ ಬೇಳೆ, ಏನೇನೋ ಮನೆಗೆಲ್ಲ ದಿನಸಿ ಸಾಮಾನೆಲ್ಲ ಐಟಮ್ ಎಲ್ಲ ತಗೊಂಡು ಬಂದ್ವಿ. ಈರುಳ್ಳಿ 100 ರೂಪಾಯಿಗೆ 4 ಕೆಜಿ ಈರುಳ್ಳಿ ತಗೊಂಡು ಬಂದ್ವಿ. ಒಂದು 4 ಕೆಜಿ ಹಬ್ಬಕ್ಕೆಲ್ಲ ಸಾಮಾನು ಬೇಕಾಗಿತ್ತಲ್ಲ, ಎಲ್ಲ ಸಾಮಾನೆಲ್ಲ ತಗೊಂಡು ಬಂದ್ವಿ.
ಹಬ್ಬ ಹತ್ರ ಬರ್ತಾ ಇದೆ, ಎಲ್ಲ ರೆಡಿ ಮಾಡ್ಕೊಂತಾ ಇದ್ದೀರಾ?
ಎಲ್ಲ ತಗೊಂಡು ಬರ್ತಾ ಇದೀವಿ, ಎಲ್ಲ ರೆಡಿ ಮಾಡ್ಕೊಂತಾ ಇದೀವಿ. ಸರಿ, ನಾವು ಎಲ್ಲ ತಂದಿದ್ದೀವಿ. ಯೂಟ್ಯೂಬಲ್ಲಿ ನಾವು ಒಂದು ಸಕ್ಸಸ್ ಕಾಣಬೇಕು ಅಂದರೆ ಭಾಳ ಶ್ರಮಪಟ್ಟು ಒಂದು ಕಷ್ಟದಿಂದ ಬಂದಿದ್ದೀವಿ. ಮುಂಚೆ ಎಲ್ಲನೂ ತುಂಬ ಕಷ್ಟ ಇತ್ತು. ಒಂದು ದಿನಕ್ಕೆ 3 ಪಾಯಿಂಟು, 2 ಪಾಯಿಂಟು, 1 ಪಾಯಿಂಟ್ ಹಿಂಗೆಲ್ಲ ಬರೋದು ನಮಗೆ ಯೂಟ್ಯೂಬಿಂದನ. ಈಗ $3, $4, ಒಂದೊಂದು ತಿಂಗಳಿಗೆ 10-10 ಡಾಲರು ಬರುತ್ತೆ ಈಗ. ಹಂಗಾಗಿ ಒಂದು ಖುಷಿ ವಿಚಾರ ಇದು. ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ. ಸರಿ.
ಮೊದಲೆಲ್ಲ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅವಾಗೆಲ್ಲ ಒಂದೊಂದು ವಿಡಿಯೋ ಹಾಕಿದ್ರೇನೆ ಏನು 1 ಪಾಯಿಂಟು 2 ಪಾಯಿಂಟು ಬರೋದು. ಸೊ 1 ರೂಪಾಯಿ 2 ರೂಪಾಯಿ ಥರ ಲೆಕ್ಕ.
30 ವೇವ್ಸು, 20 ವೇವ್ಸು, 50 ವೇವ್ಸು, 100 ವೇವ್ಸು, 150, 60 ವೇವ್ಸ್ ಬರೋತ್ತಿಗೆ ಸುಸ್ತಾಗೋದು. ಈಗ ಸಬ್ಸ್ಕ್ರೈಬರ್ಸು ಜಾಸ್ತಿ ಇರೋದ್ರಿಂದ ಜಾಸ್ತಿ ಜಾಸ್ತಿ ವೇವ್ಸ್ ಎಲ್ಲ ಬರ್ತಾೈತೆ.
ಎಲ್ಲೋದ್ರೂ ನಮಗೆ ಗುರ್ತಿಡಿತಾರೆ.
ಹ್ಞೂ
ನೀವು ಯೂಟ್ಯೂಬಲ್ಲಿ ಬಂದಿದ್ರಿ, ನಾವು ನೋಡಿದ್ವಿ ನಿಮ್ಮನ್ನ ಅಂತ ಎಲ್ಲರೂ ಗುರ್ತಿಡಿತಾರೆ. ಮದುವೆ ಫಂಕ್ಷನ್ನು, ಗೃಹ ಪ್ರವೇಶನೋ, ಎಲ್ಲಾದರೂ ಊರುಗಳ ಕಡೆ, ಹಳ್ಳಿಗಳ ಕಡೆ ಹೋದ್ರು, ನಮ್ಮ ಶಿರಾ ಟೌನಲ್ಲಿ ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋದ್ರು, ಎಲ್ಲಿ ಹೋದರೂ ನಮಗೆ ಗುರ್ತಿಡಿತಾರೆ.
ಹ್ಞೂ
ಗುರ್ತಿಡಿದಾಗ ನಮಗೂ ಖುಷಿ ಆಗುತ್ತೆ. ಅದೇ ರೀತಿ ರೆಸಿಪೀಸ್ ಎಲ್ಲ ಮಾಡಿರೋದೆಲ್ಲ ನಾವು ಬೇರೆಯವ್ರ ಜೊತೆ ಶೇರ್ ಮಾಡ್ತೀವಿ. ಆವಾಗ ಒಂಥರ ಖುಷಿ. ಅವ್ರು ಕೇಳ್ತಾರೆ, ನೀವು ಆ ರೆಸಿಪಿ ಮಾಡಿದ್ವಿ, ನಾವು ನೋಡಿದ್ವಿ, ನಾವು ಅದೇ ಥರ ಟ್ರೈ ಮಾಡಿದ್ವಿ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಾರೆ. ನಮಗೆ ಅವಾಗ ತುಂಬ ಖುಷಿ ಆಗುತ್ತೆ. ನಮ್ಮಮ್ಮ, ನಮ್ಮ ಗುಂಡ ಎಲ್ಲರೂ ಅವರು ವಿಡಿಯೋ ಮಾಡ್ತಾ ಇರ್ತಾರೆ.
ಹ್ಞೂ
ಏನು ಸಮಾಚಾರ ಗುಂಡಂದು?
ಗುಂಡ ಇವಾಗ ಮುಂಚೆ ಹಂಗಿಲ್ಲ, ಫಾಸ್ಟ್ ಆಗ್ಬಿಟ್ಟಿದ್ದಾನೆ.
ಹ್ಞೂ
ಹಿಡ್ದು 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 ಸಾಕಾಗ್ತೈತೆ.
ಹ್ಞೂ ಹ್ಞೂ
ಈಗ ಮಲ್ಕೊಂಡು ಎದ್ದಿದ್ದಾನೆ. ಇನ್ನು ಮಲ್ಕೊಳ ತಿರ್ಗಿ ಇನ್ನು 5 ಗಂಟೆ ತನಕ ಹಿಡ್ದಿರ್ಬೇಕು, ಹಿಡ್ಕೊಂಡಿರ್ಬೇಕು, ಹಿಡ್ಕೊಂಡಿರ್ಬೇಕು.
ಬಿಡು, ಕೆಳಗೆ ಹೋಗ್ಲಿ, ಬಿಟ್ಬಿಡು ಅವನ ಪಾಡಿಗೆ ಅವನ್ನ. ಅವ್ನು
ಓಡ ಅವನಿಂದ ಓಡೋಗ್ಬೇಕು ನಾನು.
ಎಲ್ಗೂ ಹೋಗಲ್ಲ ಬಿಡು.
ಯಾಕೆ ಹೋಗಲ್ಲ? ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಹ್ಞೂ ಹ್ಞೂ
ಬಿಡು, ಓದ್ ಓದ್ ಓಡೋದು.
ಫೋಟೋ ತೆಗ್ದಾ?
ಹ್ಞೂ ಹ್ಞೂ
ಬಾಯಿಲೆ ಚಿನ್ನಿ, ಬಾರಮ್ಮ.
ನಮ್ಮ ಗುಂಡ ಕುತ್ಕೊಂಡಿತ್ತ ಕುತ್ಕೊಂಡಲ್ಲ, ನಿಂತ್ಕೊಂಡಿತ್ತ ನಿಂತ್ಕೊಂಬಲ್ಲ. ಸೈಕಲ್ ಬೆಲ್ ಆನ್ ಮಾಡ್ತಾ ಇದ್ದಾನೆ. ಸೈಕಲಾಗ ಎಲ್ಲಿಗೆ ಹೋಗ್ತೀಯಪ್ಪ ಗುಂಡ? ನಾನು ಕರ್ಕೊಂಡು ಹೋಗ್ತೀಯಾ? ಪುಸಜಿನ ಕರ್ಕೊಂಡು ಹೋಗ್ತೀಯಾ? ಪುಸಜಿ ಕರ್ಕೊಂಡು ಹೋಗ್ತೀಯಾ? ರಾಮಚಿತ್ತ ಮಾಡ್ತಿದ್ದೀಯಾ? ರಾಮಚಿತ್ತ ಮಾಡ್ತಾ ಇದೀಯಾ? ಅಬ್ಬಾ, ಅವನು ಯಾವಾಗಲೂ ಆಟ ಆಡ್ತಾ ಇರ್ತಾನೆ ನಮ್ಮ ಗುಂಡ. ಇದು ಹಳೆ ತೊಟ್ಲು, ಇದರಲ್ಲೆಲ್ಲ ಆಟ ಸಾಮಾನು ತುಂಬಕ್ಕೆ ಅಂತಲೇ ಈ ತೊಟ್ಲು ಇಟ್ಕೊಂಡಿದ್ದೀವಿ ನಾವು. ಸೈಕಲ್ ಚಕ್ರ ತಿರುಗಿಸ್ತಾನೆ. ನಮ್ಮ ಗುಂಡ ಇವಾಗ ಮೊದಲಂಗಿಲ್ಲ, ಇವಾಗ ವಿಪರೀತ ಚೂಟಿ ಚುರುಕು ಜಾಸ್ತಿ ಆಗ್ಬಿಟ್ಟಾನೆ. ಅವ್ನು ಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಚೂಟಿ ಚುರುಕು ಜಾಸ್ತಿ. ಓಡೋಗ್ತಿರ್ತಾನೆ, ಅವ್ನು ಹಿಡಿಯೋಕ್ಕೆ ಆಗಲ್ಲ. ಅವನ ಹಿಂದೆ ನಾವು ಓಡೋಗ್ಬೇಕು, ಅಷ್ಟು ಫಾಸ್ಟು.